ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇವತ್ತು ಉತ್ತರ ಕನ್ನಡ ಜಿಲ್ಲೆಗೆ ಮತ್ತು ಇಡೀ ಕರ್ನಾಟಕದ ರಾಜ್ಯಕ್ಕೆ ಒಂದು ಶೋಕಸಾಗರ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಭೆ ಅಂಕೋಲಾ ತಾಲೂಕಿನ ಬಡಗೇರಿ ಗ್ರಾಮದ ಒಬ್ಬ ನಿವಾಸಿ ಸುಕ್ರಿ ಬೊಮ್ಮಗೌಡ ಅವರು ತಮ್ಮ ಇಹ ಇಹಲೋಕದ ಪಯಣವನ್ನು ಮುಗಿಸಿ ಭಾರತ ಲೋಕಕ್ಕೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಅವರಿಗೆ ಸರಿಸುಮಾರು ಎಂಬತ್ತೆಂಟು ವರ್ಷ ವಯಸ್ಸಾಗಿತ್ತು. ಅವರಿಗೆ ನಾಡೋಜ ಪ್ರಶಸ್ತಿ ಕೂಡ ಬಂದಿತ್ತು, ರಾಜ್ಯೋತ್ಸವ ಪ್ರಶಸ್ತಿ ಬಂದಿತ್ತು ಮತ್ತು ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಅವರಿಗೆ ದೇಶದ ನಾ ಅತ್ಯುತ್ತಮ ನಾಗರಿಕ ಪ್ರಶಸ್ತಿ ಆದಂಥ ಪದ್ಮಶ್ರೀ ಪುರಸ್ಕಾರವೂ ಕೂಡ ಜಾನಪದ ಕಲಾವಿ ಕಲಾವಿದೆಯಾದಂಥ ಸುಕ್ರಿ ಬೊಮ್ಮಗೌಡ ಅವರಿಗೆ ಹುಡಿಕೊಂಡು ಬಂದಿತ್ತು. ಜನಪದ ಕಲಾವಿದೆಯಾದಂಥ ಸುಕ್ರಿ ಬೊಮ್ಮಗೌಡ ಅವರು ಉತ್ತರ ಕನ್ನಡ ಜಿಲ್ಲೆಯ ಒಂದು ಹೆಮ್ಮೆಯಾಗಿದ್ದರು. ಯಾಕಂದ್ರೆ ಅವರು ಅನೇಕ ಹಾಡುಗಳನ್ನ ಹಾಡಿದ್ರು. ಅಂದ್ರೆ ಅವರು ಅವ್ರ ವಿಶೇಷತೆ ಏನಿತ್ತಂದ್ರೆ, ಅವ್ರು ಎಲ್ಲಿಗಾದ್ರೂ ಹೋದ್ರೆ ಅಥವಾ ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಅಲ್ಲಿನ ವಾತಾವರಣವನ್ನು ನೋಡಿ ಜನಪದ ಹಾಡನ್ನ ಕಟ್ತಾ ಇದ್ರು. ಮತ್ತು ಅವ್ರಿಗೆ ಯಾವುದೇ ಹಾಡು ಭಯಪಟ್ಟಿರ್ಲಿಲ್ಲ ಮತ್ತು ಅವರಿಗೆ ಯಾವುದೇ ಜನಪದ ಹಾಡನ್ನು ಅವರು ನೆನಪು ಮಾಡ್ಕೊಂಡು ಹಾಡ್ತಾ ಇರಲಿಲ್ಲ. ಯಾವುದೇ ಒಂದು ಕಾರ್ಯಕ್ಕೆ ಹೋದಾಗ, ಅಂದ್ರೆ ಸೀಮಂತಕ್ಕೆ ಹೋದಾಗಲಿ ಅಥವಾ ಬರ್ಡೇಗೆ ಹೋದಾಗಲಿ ಅಥವಾ ಯಾವುದೇ ಒಂದು ಕಾರ್ಯಕ್ಕೆ ಹೋದಾಗ ಅಲ್ಲಿನ ವಾತಾವರಣ ನೋಡಿ, ಅಲ್ಲಿನ ವ್ಯಕ್ತಿಗಳನ್ನ ನೋಡಿ ತಮ್ಮ ಜನಪದ ಹಾಡನ್ನ ಕಟ್ಟಿ ಹಾಡ್ತಾ ಇದ್ರು. ಹಾಗಾಗಿ ಅದಂತ ಅದೊಂಥರ ವಿಶೇಷವಾದಂತಹ ಕಲೆ ಅವರಿಗೆ ಒಲ್ದಿತ್ತು. ಅವ್ರ ಜೊತೆಗೆ ಅನೇಕ ಸಹ ಕಲಾವಿದ್ರ ಜೊತೆಗಿದ್ರು. ಅವರಿಗೆ ಕೆಲ ದಿನಗಳ ಹಿಂದೆ, ಕೆಲ ವರ್ಷಗಳ ಹಿಂದೆ ಅನಾರೋಗ್ಯವು ಕೂಡ ಕಾಡಿತ್ತು. ಅವರು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡು ಬಂದಿದ್ರು. ನಂತರ ಅವರು ಮನೆಯಲ್ಲಿ ಆ ಆರಾಮವಾಗಿ ಚಿಕಿತ್ಸೆಯನ್ನ ಅಥವಾ ಔಷಧಿಯನ್ನ ತಗೊಳ್ತಾ ಇದ್ರು. ಆದರೆ ವಯೋಸಹಜ ಕಾಯಿಲೆಯಿಂದ ಮತ್ತು ಅನೇಕ ಕಾರಣಗಳಿಂದ ಅವರು ತಮ್ಮ ಇಹಲೋಕದ ಪಯಣವನ್ನು ಮುಗಿಸಿದ್ದಾರೆ. ಜಿಲ್ಲೆಯ ಮತ್ತೊಬ್ಬ ಸಾಧಕಿ, ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹೊನ್ನಳ್ಳಿ ಗ್ರಾಮದ ತುಳಸಿಗೌಡ ಅವರು ಕೂಡ ಕಳೆದ ಎರಡು ತಿಂಗಳ ಹಿಂದೆ ತಮ್ಮ ಇಹಲೋಕದ ಪಯಣವನ್ನು ಮುಗಿಸಿದ್ರು. ಇಬ್ಬರಿಗೂ ಕೂಡ ಭಾರತದ ಅತ್ಯುನ್ನತ ಪುರಸ್ಕಾರವಾದಂತಹ ಪದ್ಮಶ್ರೀ ಪುರಸ್ಕಾರ ಕೂಡ ಲಭಿಸಿತ್ತು. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆ ಅಂದ್ರೆ ಸುಕ್ರಿ ಬೊಮ್ಮಗೌಡ ಮತ್ತು ತುಳಸಿಗೌಡ ಅವರು ತಮ್ಮ ನಮ್ಮ ಆ ಉತ್ತರ ಕನ್ನಡ ಜಿಲ್ಲೆಯನ್ನು ಪ್ರತಿನಿಧಿಸುತ್ತಿದ್ರು. ಜೊತೆಗೆ ಅವರು ಅನೇಕ ಸಾಮಾಜಿಕ ಸಂಘಟನೆಯಲ್ಲಿ ಕೂಡ ಭಾಗಿಯಾಗಿದ್ರು. ಇಬ್ಬರು ಕೂಡ ಸರಾಯಿ ನಿಷೇಧಕ್ಕೆ ತುಂಬಾ ಪ್ರಯತ್ನವನ್ನು ಪಟ್ಟಿದ್ರು. ಅಂದ್ರೆ ಸುಕ್ರಿ ಬೊಮ್ಮಗೌಡ ಮತ್ತು ತುಳಸಿಗೌಡ ಅವರು ಇಬ್ಬರು ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸರಾಯಿ ನಿಷೇಧ ಮಾಡಬೇಕು, ಯಾಕಂದ್ರೆ ಸರಾಯಿ ಕುಡ್ಕೊಂಡು ಅನೇಕರು ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾರೆ ಮತ್ತು ತಮ್ಮ ಕುಟುಂಬದವರಿಗೆ ಹಾನಿಯನ್ನು ಮಾಡ್ತಾರೆ, ತೊಂದರೆಯನ್ನು ಕೊಡ್ತಾರೆ ನಿಟ್ಟಿನಲ್ಲಿ ಅನೇಕ ರೀತಿಯ ಹೋರಾಟವನ್ನು ಮಾಡಿದ್ರು. ಮತ್ತು ಇನ್ನು ಸುಕ್ರಿ ಬೊಮ್ಮಗೌಡ ಅವರ ವಿಷಯಕ್ಕೆ ಬರೋದಾದ್ರೆ, ಸುಕ್ರಿ ಬೊಮ್ಮಗೌಡ ಅವರು ಎಲ್ಲೇ ಹೋಗ್ಲಿ, ಅವರು ಎಸ್ ಸಿ ಅಂದ್ರೆ ಅವರು ಹಾಲಕ್ಕಿ ಕುಟ್ ಹಾಲಕ್ಕಿ ಜನ ಹಾಲಕ್ಕಿ ಸಮುದಾಯವನ್ನ ಎಸ್ ಟಿ ಕುಟುಂಬ ಎಸ್ ಟಿ ಜ ಸಮುದಾಯಕ್ಕೆ ಸೇರಿಸಬೇಕು. ಯಾಕಂದ್ರೆ ನಾವು ಹಾಲಕ್ಕಿ ಜನಾಂಗದವರು ತುಂಬಾ ಮುಂದುವರೆದಿಲ್ಲ, ತುಂಬಾ ಅಭಿವೃದ್ಧಿಯನ್ನ ಹೊಂದಿಲ್ಲ. ಹಾಗಾಗಿ ನಮಗೆ ಸರ್ಕಾರದ ಸೌಲಭ್ಯ ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಹಾಲಕ್ಕಿ ಸಮುದಾಯವನ್ನ ಅಥವಾ ರೈತ ಸಮುದಾಯವನ್ನ, ಹಾಲಕ್ಕಿ ಸಮುದಾಯವನ್ನ ನಾವು ನಮ್ಮನ್ನ ಎಸ್ ಟಿ ಸಮುದಾಯಕ್ಕೆ ಸೇರಿಸಬೇಕು ಎನ್ನುವ ಅನೇಕ ಹೋರಾಟಗಳನ್ನು ಕೂಡ ಅವರು ಅವರು ಭಾಗಿಯಾಗಿದ್ರು. ಈ ನಿಟ್ಟಿನಲ್ಲಿ ಹೇಳೋ ಹೇಳೋದಾದ್ರೆ ಆ ಸುಕ್ರಿ ಗೌಡ ಅವರು ಸುಕ್ರಜ್ಜಿ ಅಂತಲೇ ಫೇಮಸ್ ಆಗಿದ್ರು. ಅನೇಕರು ಅವ್ರ ಮನೆಗೆ ಹೋದಾಗ ಏನಾದ್ರು ಕೊಡ್ತಿದ್ರು, ಅಂದ್ರೆ ಬಿಸ್ಕಿಟ್ ಪ್ಯಾಕೆಟ್ ಕೊಡ್ತಿದ್ರು ಹೋದವರಿಗೆ, ಅಥವಾ ಅಲ್ಲೇನಾದ್ರು ಹಣ್ಣಿತ್ತಂದ್ರೆ ಹಣ್ಣನ್ನು ಕೊಡ್ತಿದ್ರು. ನಾವೆಲ್ಲ ಹೋದಾಗ ಒಂದು ಚಿಕ್ಕ ಕಲ್ಲಂಗಡಿಯನ್ನ ಕೊಟ್ಟಿದ್ರು, ನೀವು ತಗೊಂಡೋಗಿ ಮನೆಯಲ್ಲಿ ತಿನ್ನಿ ಅಂತ. ಅಂದ್ರೆ ಅವ್ರಿಗೆ ಯಾರಾದ್ರೂ ತಂದು ಕೊಟ್ಟಿದ್ರೆ ಅದನ್ನ ಅವ್ರು ತಿಂತಿದ್ರು, ಎಷ್ಟು ಬೇಕು ಅಷ್ಟೇ ಇರ್ತಿದ್ರು. ಜೊತೆಗೆ ಯಾರಾದ್ರೂ ಅವರನ್ನ ಮೀಟ್ ಮಾಡ್ಲಿಕ್ಕೆ ಬಂದ್ರೆ ಅವರು ಸಾಂಪ್ರದಾಯಿಕವಾಗಿ ತಮ್ಮಲ್ಲಿದ್ದಂತ ಹಣ್ಣನ್ನು ಕೊಡ್ತಿದ್ರು. ನಮಗೂ ಕೂಡ ಒಂದ್ಸಲ ಹೋದಾಗ ಆ, ಕಲ್ಲಂಗಡಿ ಹಣ್ಣನ್ನ ಕೊಟ್ಟಿದ್ರು, ಆ, ನೀವು ಮನೆಗೆ ಹೋಗಿ ತಿನ್ನಿ ಅಂತ. ಇವೆಲ್ಲ ನೆನಪುಗಳು ಆ, ಸದಾ ಕಾಡ್ತಾನೆ ಇರುತ್ತೆ. ಮತ್ತು ಅವರ ಸರಳತೆ ಇದೆಯಲ್ಲ, ಅವರಿಗೊಂದು ಚಿಕ್ಕದಾದ ಮನೆ ಇದೆ ಬಡಿಗೇರಿಯಲ್ಲಿ. ಅವರ ಮೊಮ್ಮಕ್ಕಳ ಜೊತೆ ಆ, ಮತ್ತು ಅವರ ಕುಟುಂಬದ ಜೊತೆ ತುಂಬಾ ಚೆನ್ನಾಗಿದ್ರು. ಮತ್ತು ಕೊನೆಯ ಟೈಮ್ನಲ್ಲೂ ಕೂಡ ಅವರು ಆ, ಇಡೀ ವಯಸ್ಸಿನಲ್ಲೂ ಕೂಡ ಅವರು ಜನಪದ ಹಾಡನ್ನ ಹಾಡ್ತಾ ಇದ್ರು. ಆದರೆ ಆ, ವಯೋಸಹಜ ಆ, ಕಾಯಿಲೆ ಅಥವಾ ವಯೋ- ವಯೋಸಹಜ ರೀತಿಯಿಂದ ಅವರು ಈಗ ಅಂದ್ರೆ ಇವತ್ತು ಆ, ತಮ್ಮ ಇಹಲೋಕದ ಪಯಣವನ್ನು ಮುಗಿಸ್ತಾರೆ. ಜೊತೆಗೆ ಅವರು ಎಂದೆಂದಿಗೂ ಉತ್ತರ ಕನ್ನಡ ಜಿಲ್ಲೆಯ ಹಿರಿಮೆಯಾಗಿರ್ತಾರೆ ಮತ್ತು ಗರಿಮೆಯಾಗಿರ್ತಾರೆ ಅಂತ ಹೇಳ್ತಾ, ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದೀವಿ. ನೋಡ್ತಾ ಇರಿ Centre Point Kannada YouTube channel.